ಎಲ್ಲರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ಚಂಚಲ ಮನಸ್ಸನ್ನು ನಿಗ್ರಹಿಸಿ ಏಕಾಗ್ರತೆ ಸಾಧಿಸುವುದು ಹೇಗೆ, ನಾವು ಏಕಾಗ್ರತೆಯಿಂದ ಓದುವುದು ಹೇಗೆ? ನಮಗೆ ಮೇನ್ ಇಂಪಾರ್ಟೆಂಟ್ ಬೇಕಾಗಿರುವುದು ಓದುವುದಕ್ಕೆ ಏಕಾಗ್ರತೆ. ಇವಾಗ ಪರೀಕ್ಷೆ ಸಮಯವಿದೆ, ಇನ್ನೂ ನಮ್ಮ ಹತ್ತಿರ ಸ್ವಲ್ಪ ಸಮಯವಿದೆ. ಅದಕ್ಕೆ ನಾವು ಏಕಾಗ್ರತೆಯಿಂದ ಓದುವುದನ್ನು ಅಭ್ಯಾಸ ಮಾಡಿಕೊಳ್ಳಬೇಕು. ಓದಲು ಪುಸ್ತಕ ತೆಗೆಯುತ್ತಾರೆ, ಮಾಡಬೇಕೆಂಬ ನೆನಪಾಗುತ್ತದೆ, ಲೆಕ್ಕ ಮಾಡಬೇಕೆಂಬುದು ನೆನಪಾಗುತ್ತದೆ, ಲೆಕ್ಕ ಮಾಡತೊಡಗುತ್ತಾರೆ. ಅಷ್ಟರಲ್ಲಿ ಆಡಲು ಗೆಳೆಯರಿಂದ ಕರೆ ಬರುತ್ತೆ. ಸರಿ, ಅದನ್ನೆಲ್ಲ ಅಲ್ಲೇ ಬಿಟ್ಟು ಆಡಲು ಓಡುತ್ತಾರೆ. ಇದು ಚಂಚಲ ಮನಸ್ಸಿನ ವಿದ್ಯಾರ್ಥಿಗಳ ಪಾಡು. ಎಲ್ಲ ಅರ್ಧ ಅರ್ಧ. ಇವಾಗ ನೀಟಾಗಿ ಸ್ಟಡಿ ಮಾಡೋಕೆ ಕುಂತ್ಕೊಂಡಿರ್ತಾರೆ. ಅಷ್ಟರಲ್ಲೇ ಗೆಳೆಯರು ಬಂದು ಕರ್ಕೊಂಡು ಹೋಗ್ತಾರೆ. ಸರಿ, ಬಂದಮೇಲೆ ನಾನು ಓದಿದ್ರಾತು, ಒಂದು ಹಾಫ್ ಆನ್ ಅವರ್ ಆಟ ಆಡಿ ಬರೋಣ ಅಂಥೇಳಿ ಎದ್ದು ಹೋಗ್ಬಿಡ್ತಾರೆ. ಇವಾಗ ಯುದ್ಧರಂಗದಲ್ಲಿ ವೀರಯೋಧನೊಬ್ಬ ವೈರಿ ಬಣದ ಒಬ್ಬೊಬ್ಬನನ್ನೇ ಸದೆಬಡಿದು ಮುಂದೆ ಸಾಗುವಂತೆ ಹಿಡಿದ ಒಂದೊಂದೇ ಕೆಲಸವನ್ನು ಬಿಡದೆ ಚೆನ್ನಾಗಿ ಮಾಡಿ ಮುಗಿಸಿಯೇ ಇನ್ನೊಂದು ಕೆಲಸದಲ್ಲಿ ತೊಡಗುವ ಛಲ ಬಲ ಬೇಕು. ಇದನ್ನೇ ಏಕಾಗ್ರತೆ ಎನ್ನುವುದು. ಈ ಏಕಾಗ್ರತೆ ಜ್ಞಾನ ಭಂಡಾರದ ಕೀಲಿಕೈ. ಇದೇನಾಗುತ್ತಂದ್ರೆ ಮನಸ್ಸಿನ ಚಂಚಲಕ್ಕೆ ಬುದ್ಧಿಯಲ್ಲಿನ ತುಡಿತ ಮಿಡಿತಗಳು ಒಂದು ಕಾರಣವಾದರೆ, ರೇಡಿಯೋ, TV, cinema, ದುಷ್ಟ ಸಹವಾಸ, ಹವ್ಯಾಸಗಳ ಸೆಳೆತ ಇನ್ನೊಂದು ಕಾರಣ. ಒಳಗಿನ ಹಾಗೂ ಹೊರಗಿನ ಈ ವೈರಿಗಳ ನಿಯಂತ್ರಣದಿಂದ ಏಕಾಗ್ರತೆಯನ್ನು ಪೂರ್ಣವಾಗಿ ಸಾಧಿಸುವುದು ವೈರಾಗ್ಯ, ಅಭ್ಯಾಸ, ಆಸಕ್ತಿಗಳನ್ನು ಬೆಳೆಸಿಕೊಳ್ಳುವುದರಿಂದ ಮಾತ್ರ ಇದು ಸಾಧ್ಯ. TV, cinema, radio, ನಿಮ್ಮ ಸ್ನೇಹಿತರು ಇವರಾರೂ ನಾಳಿನ ನಿಮ್ಮ ಜೀವನಕ್ಕೆ, ನಿಮ್ಮ ಭವಿಷ್ಯ ಉಜ್ವಲವಾಗುವುದಕ್ಕೆ ನೆರವಾಗುವರು ಎಂಬುದನ್ನು ವಿವೇಕದಿಂದ ವಿಮರ್ಶಿಸಿ ಅವುಗಳ ಬಂಧನವನ್ನೆಲ್ಲ ಕಳಚಿಕೊಳ್ಳುವ ವೈರಾಗ್ಯ ಬೆಳೆಸಿಕೊಳ್ಳಬೇಕು. ನಾಳೆ ನಮ್ಮ ಭವಿಷ್ಯದಲ್ಲಿ ನಮಗೆ ಒಂದು ಜಾಬ್, ಒಂದು ಕೆಲಸ ಬೇಕೇ ಬೇಕು. ನಮ್ಮ ಜೀವನವನ್ನು ಸರಿಸಾಗಿ ಸಾಗಿಸಲು ನಮಗೆ ಒಂದು ಕೆಲಸ ಬೇಕೇ ಬೇಕು. ಅದಕ್ಕೋಸ್ಕರ ನಮಗೆ ಶಿಕ್ಷಣ ಬಹಳ ಮುಖ್ಯ. ಸಮಯ ಯಾರ ಮಾತನ್ನು ಕೇಳೋದಿಲ್ಲ, ಸಮಯ ಹಾಗೆ ಹೋಗ್ತಾ ಇರುತ್ತೆ. ಅದಕ್ಕೆ ನಾವು ಸಮಯಕ್ಕೆ ತಕ್ಕ ಹಾಗೆ ನಾವು ಅಭ್ಯಾಸ ಮಾಡಿಕೊಳ್ಳುವ ರೂಢಿ ಮಾಡಿಕೊಳ್ಳಬೇಕು, ಅದು ಏಕಾಗ್ರತೆಯಿಂದ.
ಇದೇ ವೇಳೆಗೆ ಬುದ್ಧಿಯ ಪೀಕಲಾಟ ನಿಯಂತ್ರಿಸುವ ಅಭ್ಯಾಸವನ್ನು ಮಾಡಬೇಕು. ಅಲ್ಲಿ ಇಲ್ಲಿ ಎಂದು ನಾಲ್ಕಾರು ಕಡೆ ಹೊಂಡವನ್ನು ತೋಡುವ ಬದಲು ಒಂದೇ ಕಡೆ ತೋಡುತ್ತಾ ಹೋದರೆ ನೀರು ಉಕ್ಕುವಂತೆ ಒಂದು ಕೆಲಸವನ್ನು ಬಿಡದೆ ಮಾಡುವುದರಿಂದ ಮಾತ್ರ ಲಾಭ. ಈ ರೀತಿಯಾಗಿ ನೀವು ಮಾಡಿ ನೋಡಿ, ಒಂದೇ ಕೆಲಸವನ್ನು ಸತತವಾಗಿ ಮಾಡಿ, ಖಂಡಿತ ಅದರಿಂದ ಲಾಭವಾಗುತ್ತದೆ ಮತ್ತು ನಮಗೆ ಯಶಸ್ಸು ಖಂಡಿತ ಲಭಿಸುತ್ತದೆ. ನಾಳಿನ ನಿಮ್ಮ ಬದುಕಿಗೆ ದಾರಿ ಮಾಡುವ ನಿಮ್ಮ ಓದು ಬರಹವನ್ನು ನೀವು ತುಂಬ ಪ್ರೀತಿಸಬೇಕು. ಪ್ರೀತಿಯ ಬೆಸುಗೆ ಇರುವಲ್ಲಿ, ಆಸಕ್ತಿಯ ಆಕರ್ಷಣೆ ಇರುವಲ್ಲಿ ಮನಸ್ಸು ತನ್ನಿಂದ ತಾನಾಗಿ ಸೆಳೆಯಲ್ಪಡುತ್ತದೆ, ನೆಲೆಗೊಳ್ಳುತ್ತವೆ. ಈ ಪ್ರೀತಿಯ ಬೆಸುಗೆಯು ಏಕಾಗ್ರತೆಯ ತುಡಿತವು ವೃದ್ಧಿಸುವಂತೆ ದಿನವೂ ಬೆಳಿಗ್ಗೆ ಎದ್ದೊಡನೆ ಹಾಗೂ ರಾತ್ರಿ ಮಲಗುವ ಮೊದಲು ನಾನು ದಿನೇ ದಿನೇ ಎಲ್ಲ ವಿಧಗಳಲ್ಲಿ ಉತ್ತಮಗೊಳ್ಳುತ್ತಿದ್ದೇನೆ ಎಂದು 10 ಬಾರಿಯಾದರೂ ಉಚ್ಚರಿಸಬೇಕು. ಈಗ ನಮಗೆ ನಾವೇ ಹೇಳಿಕೊಳ್ಳಬೇಕು, ನಾನು ದಿನ ದಿನೇ ಎಲ್ಲ ವಿಧಗಳಲ್ಲಿ ಉತ್ತಮಗೊಳ್ಳುತ್ತಿದ್ದೇನೆ. ನಮ್ಮಷ್ಟಕ್ಕೆ ನಾವೇ ಮಾತಾಡಬೇಕು. ನಾವು ಕನ್ನಡಿ ಮುಂದೆ ನಿಂತು ನಮ್ಮ ಜೋಡಿ ಒಂದು 5 ನಿಮಿಷ ದಿನಾಲೂ ಮಾತನಾಡುವ ರೂಢಿ ಮಾಡಿಕೊಳ್ಳಿ. ಇನ್ನು ಹೆಚ್ಚಿನ ಏಕಾಗ್ರತೆ, ನಾನು ಕಾರ್ಯೋನ್ಮುಖವಾಗುವೆ ಎಂಬ ಉನ್ನತಿಯ ತುಡಿತ ನಿಮ್ಮಲ್ಲಿ ಮಿಡಿ ಆತ್ಮಶಕ್ತಿಯ ಹೆಚ್ಚು ನಿಮ್ಮಲ್ಲಿ ಉಕ್ಕಬೇಕು. ಸಾತ್ವಿಕ ಆಹಾರ, ಚೊಕ್ಕ ಪರಿಸರ, ನಾನು ಏಕಾಗ್ರತೆಯಿಂದ ಅದ್ಭುತಗಳನ್ನು ಸಾಧಿಸುವ ಶೂರ, ನಾನು ಹಿಡಿದ ಕೆಲಸವನ್ನು ಮಾಡಿ ಮುಗಿಸುವೆ ಎಂಬೆಲ್ಲ ವಾಕ್ಯಗಳನ್ನು ನೀವು ಓದಿ ಬರೆದು ಮನೆಯ ಕೋಣೆಯಲ್ಲಿ ಬರೆದು ಅಂಟಿಸಿಕೊಳ್ಳಬೇಕು. ನೆಟ್ಟಗೆ ಕುಳಿತುಕೊಂಡು ಅತ್ತಿತ್ತ ಗಮನ ಕೊಡದೆ ಓದಿ ಬರೆಯುವ ಅಭ್ಯಾಸ, ಇವೆಲ್ಲವೂ ಏಕಾಗ್ರತೆಯ ಪ್ರೇರಕಗಳು. ನೀವು ಏಕಾಗ್ರತೆ ಬರಲು ಸತತವಾಗಿ ಪ್ರಯತ್ನ ಮಾಡಿ, ಖಂಡಿತ ಅದೇ ಬಂದೇ ಬರುತ್ತದೆ. ಹೋಗಲಿ ಬಿಡು, ನಾ ಎಷ್ಟೇ ಪ್ರಯತ್ನ ಪಟ್ಟರೂ ನನಗೆ ಏಕಾಗ್ರತೆಯಿಂದ ಓದುವುದು ಆಗುವುದಿಲ್ಲ, ನಾನು ಯಾವುದೇ ಒಂದು ಸಣ್ಣ ಪುಟ್ಟ ಕೆಲಸವನ್ನು ಮಾಡಿಕೊಂಡು ಜೀವನವನ್ನು ಸಾಗಿಸುವೆ ಎಂಬೆಲ್ಲ ಯೋಚನೆಗಳನ್ನು ಬಿಟ್ಟು ಬಿಡಿ. ನಾಳೆ ನಿಮ್ಮ ಭವಿಷ್ಯವಿದೆ, ನಿಮ್ಮ ತಂದೆ ತಾಯಿಯ ಮುಂದಿನ ಒಂದು ಜೀವನವನ್ನು ನೀವೇ ನೋಡಿಕೊಳ್ಳಬೇಕು, ನಿಮ್ಮ ಜೀವನವನ್ನು ರೂಪಿಸಿಕೊಳ್ಳಬೇಕು. ಮುಂದಿನ ಒಂದು ಭವಿಷ್ಯಕ್ಕೋಸ್ಕರ ಹಿಂದೆ ನಿರ್ಧಾರ ಮಾಡಿಕೊಳ್ಳಿ, ಚೆನ್ನಾಗಿ ಓದಿ, ಏಕಾಗ್ರತೆಯಿಂದ ಓದಿ, ಹಠ ಸಾಧಿಸಿ ಗೆಲುವನ್ನು ಪಡೆಯಿರಿ. ರಾತ್ರಿ ಜಾಗ್ರತೆ, ಪ್ರಯತ್ನ, ಕಣ್ಣೀರು, ಒತ್ತಡ ಇವೆಲ್ಲ ತಾತ್ಕಾಲಿಕ, ಆದರೆ ನೀನು ಗೆಲ್ಲೋ ಕ್ಷಣ ಶಾಶ್ವತ. ಇದೇ ಜೀವನದ ಪರಮ ಗುರಿ. ಧನ್ಯವಾದಗಳು.